ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನೋಡಿ, ನದಿಯಲ್ಲಿ ನೀರು ಇಷ್ಟಿದೆ, ಸ್ವಲ್ಪ ಇಳಿದಿದೆ. ತುಂಬ ದಿನ ಆಯಿತು ತೋಟದ ಬದಿ ಬರದೆ. ಮಳೆ ಎಲ್ಲ ಕಂಟಿನ್ಯೂಸ್ ಇತ್ತಲ್ಲ, ಹಾಗೆ ಬರಲೇ ಇಲ್ಲ. ನೋಡಿ, ದಾರಿ ಎಲ್ಲ ಹಾಳಾಗಿ ಹೋಗಿದೆ. ಬದಿಯಲ್ಲಿ ಸ್ವಲ್ಪ ದಾರಿ ಇದೆ ಹೋಗಲಿಕ್ಕೆ ಅಷ್ಟೇ. ನೋಡಿ, ಇದು ಸೋಲಾರ್ ಹಾಕಿದ್ದಾರೆ ಅಡಿಕೆ ಒಣಗಲಿಕ್ಕೆ. ಇದು ಅವತ್ತು ನಿಮಗೆ ನಾನು ತೋರಿಸಿದ್ದೆ ಅಲ್ವಾ, ಇಲ್ಲಿ ಕುಸಿದು ಹೋದದ್ದು ಮಳೆ ಬಂದು. ಇಲ್ಲಿ ನೋಡಿ, ಪೇರಳೆ ಮರದಲ್ಲಿ ಪೇರಳೆ ಇಲ್ಲ, ಚಿಕ್ಕ ಚಿಕ್ಕದಿದೆ ಅಲ್ಲಿ ಅಲ್ಲಿ, ಇನ್ನಾಗಬೇಕಷ್ಟೇ. ಆದರೆ ಪೇರಳೆ ಹಣ್ಣಿಗಿಂತ ಹುಳಗಳು ಜಾಸ್ತಿ ಇದೆ, ತುಂಬ ಹುಳಗಳಿದೆ. ಅಲ್ಲಿ ನಿಮಗೆ ಕಾಣ್ತದೆ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ನೀವು ನೋಡಿ, ಇಲ್ಲಿ ತುಂಬ ಇದೆ ಹುಳಗಳು. ಮರದ ಹತ್ತಿರ ಬರಲಿಕ್ಕೂ ಹೆದರಿಕೆ ಆಗ್ತದೆ, ಎಲ್ಲಾದರೂ ಮೈ ಮೇಲೆ ಬಿದ್ದರೆ ಅದು ತುಂಬ ತುರಿಸ್ತದೆ. ನೋಡಿ, ಅಲ್ಲಿ ಅಲ್ಲಿ ಇದೆ ಮೇಲೆ. ಪೇರಳೆ ಕೂಡ ಇಲ್ಲ, ಕಡಿಮೆ ಇರುವುದು. ಇಲ್ಲಿ ಒಂದು ಮೂರು ಇದೆ ಅಷ್ಟೇ ನೋಡಿ. ಅಲ್ಲಿ ಮೇಲೆ ಮೇಲೆ ಚಿಕ್ಕ ಚಿಕ್ಕದಿದೆ. ತೋಟದಲ್ಲಿ ತುಂಬ ಒಳ್ಳೆ ಆಗ್ತದೆ, ತಂಪಿದೆ ಅಲ್ವಾ, ಹಾಗೆ. ಇವತ್ತು ತುಂಬ ಬಿಸಿಲಿದೆ. ಇಲ್ಲಿ ದಾರಿನೇ ಇಲ್ಲ ಹೋಗಲಿಕ್ಕೆ, ಎಲ್ಲ ಕುಸಿದು. ಇಲ್ಲದ್ರೆ ಇದು ಕುಸಿದ ಜಾಗದಲ್ಲಿ ನಾವು ಹೋಗ್ತಿದ್ವಿ ಮೊದಲು, ಇವಾಗಿಲ್ಲ. ಒಂದೊಂದು ತೆಂಗಿನ ಮರ ಹಾಗೇ ಇದೆ ನೀರಲ್ಲಿ, ಅವತ್ತು ಹೋಗಿ ನಿಂತದ್ದು.
ಇದನ್ನು ಕಟ್ಟಿಟ್ಟದ್ದು ಅಡಿಕೆ ಮರಕ್ಕೆ, ಇನ್ನು ಇದು ಕೂಡ ಬೀಳುದು ಬೇಡ ಅಂತೇಳಿ. ನೋಡಿ, ತುಂಬ ಅಡಿಕೆ ಎಲ್ಲ ಬೀಳ್ತದೆ. ರೋಗ ಬಂದಿತ್ತಲ್ವಾ, ಹಾಗೆ ಎಲ್ಲ ಅಡಿಕೆಗೆಲ್ಲ ತುಂಬ ಬೀಳ್ತಾ ಇತ್ತು. ಹೆಕ್ಲಿಕ್ಕೂ ಅಲ್ಲ, ಬಿಡಲಿಕ್ಕೂ ಅಲ್ಲ, ಆ ಥರ. ಹೆಕ್ಲಿಲ್ಲಾದರೆ ಸುಮ್ಮನೆ ವೇಸ್ಟ್ ಆಗ್ತದೆ. ಹೆಕ್ಲಿಕ್ಕೂ ಆಗೋದಿಲ್ಲ, ಗಲೀಜಿದೆ ತೋಟ ಫುಲ್ಲು. ಹಾಗೆ ಪತ್ರಡ್ಡೆ ಎಲ್ಲ ಇದೆ ತುಂಬ ನೋಡಿ. ಈ ಜಾಗದಲ್ಲಿ ಹಾಕ್ತಿದ್ವಿ ನಾವು ಸೋಲಾರ್, ಅಲ್ಲಿ ಹಾಕಿದ್ದು. ಮೀನು ಇದೆಯಾ ಅಂತ ನೋಡುವ. ಇಲ್ಲ, ಖಾಲಿ ನೀರು ಮಾತ್ರ ಇದೆ. ಇಲ್ಲಿ ಒಂದು ನೋಡಿ ಗಾಳ ಹಾಕಿದ್ದಾರೆ ನೋಡಿ, ಹಾಕಿದ್ದಾರೆ ಅಲ್ಲಿ ನೀರಲ್ಲಿದೆ. ಹೀಗೆ ಇಲ್ಲಿ ಕಟ್ಟಿದ್ದಾರೆ, ಒಂದು ಇದಕ್ಕೆ ಕೋಲಿಗೆ ಕಟ್ಟಿ ಹಾಕಿದ್ದಾರೆ. ಸ್ವೀಡಲ್ಲಿ ಹೋದ್ಮೇಲೆ ನಾನು ವ್ಲಾಗೇ ಮಾಡಿರಲಿಲ್ಲ. ಮೊನ್ನೆ ಏನೋ ಒಂದು ಬೀಚಿಗೆ ಹೋದದ್ದು vlog ಹಾಕಿದ್ದೆ ಅಷ್ಟೇ, ಆಮೇಲೆ ವ್ಲಾಗೇ ಮಾಡಿರಲಿಲ್ಲ. ನನಗೂ ಹುಷಾರಿರಲಿಲ್ಲ, ಹಾಗೆ vlog ನಿಲ್ಲಿಸಿದ್ದೆ. ಮತ್ತು ರೀಲ್ಸ್ ಮಾತ್ರ ಹಾಕ್ತಾಯಿದ್ದೆ ನಾನು. ಇಲ್ಲಿ ಒಂದು ಪೇರಳೆ ಮರ ಇದೆ ನೋಡುವ. ಹಾಂ, ಇದರಲ್ಲಿ ತುಂಬ ಇದೆ, ಚಿಕ್ಕ ಚಿಕ್ಕದಾಗಿ ನೋಡಿ, ಅಲ್ಲಲ್ಲಿ ತುಂಬ ಇದೆ ಚಿಕ್ಕ ಚಿಕ್ಕದು. ನಮ್ಮ ಬಿಲ್ಲ ನೋಡಿ, ಬಿಲ್ಲನ ಮಕ್ಕಳು ನೋಡಿ ಮೂವರು. ಬಿಲ್ಲ ಜೋರು ಮಾಡ್ತಾ ಇದ್ದಾಳೆ ಚಾರ್ಲಿಗೆ ನೋಡಿ. ಅವಳೊಂದಲ್ಲಿ ಕೂತಿದ್ದಾಳೆ ನೋಡಿ. Bill.
I was a lonely silhouette, needed somebody to show the way. Yeah,
ಇವಳೊಬ್ಳು ನೋಡಿ, ಇವನ್ ಇವರ ಜೊತೆ ಆಟ ಆಡುದು, ಅದಕ್ಕೆ ತಾಯಿ ಜೋರು ಮಾಡ್ತಾಳೆ.
ಇವನ್ ನೋಡಿ, ನಮ್ಮ ಡಿಂಕು. ಡಿಂಕು ಎಷ್ಟು ದೊಡ್ಡ ಆದ. ಎಲ್ಲರೂ ಆಟ ಆಡ್ತಿದ್ದಾರೆ. ಬೆಕ್ಕಿನ ಮರಿಗಳು, ನಾಯಿ ಮರಿಗಳು. ಡಿಂಕು ನೋಡಿ, ಅವಳನ್ನು ನೋಡಿ ಹೆದರಿ ಓಡ್ತಾನೆ ಅಲ್ವಾ ಡಿಂಕು? ಡಿಂಕು, ಡಿಂಕು. ಇವರ ಫೈಟಿಂಗ್ ಇಬ್ಬರದ್ದು ಕೂಡ ನೋಡಿ. ಫೈಟಿಂಗ್ ಚಾರ್ಲಿ ಮತ್ತು ಡಿಂಕು ಅಲ್ವಾ?